ಬೀಜಕ್ಕೆ ಕೊಡ್ತೀವಿ, ಬೀಜ ಮಾಡ್ತೀವಿ.
ಹ್ಞೂ
ಸೋನಾ ಮಸೂರಿ ಬೀಜ ಮಾಡ್ತೀವಿ, RNR ಬೀಜ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಅರೌಂಡು 1000ದಿಂದ 1300 ತನಕ 30 kgಗೆ ಇರುತ್ತೆ ಆ ಥರ ಒಂದು ಪ್ಯಾಕೆಟಿಗೆ.
30 kgಗೆ. ಓಕೆ ಓಕೆ.
ಯೂರಿಯಾ ಅಷ್ಟೇನಾ? ಕಾಂಪ್ಲೆಕ್ಸ್ ನಾವು ಯೂರಿಯಾ ಕಡಿಮೆ ಮಾಡೀವಿ, ಕಾಂಪ್ಲೆಕ್ಸ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿವಿ ಇದಕ್ಕೆ. <laughs> ಇಲ್ಲ, ನೈಸ್ ಆಯ್ತು ಮ್ಯಾಮ್, ಬೇಷ್. ಅದಕ್ಕೆ ಫಸ್ಟ್ ಟೈಮ್ ನೋಡೋಣ ಅಂತ ಬೆಳೆದೀವಿ ಇದನ್ನ, ನೋಡೋಣ ಅಂತ. ಇಳುವರಿ ಸ್ವಲ್ಪ ಕಡಿಮೆ ಅಂದ್ರೆ ಖರ್ಚು ಕಡಿಮೆ ಅಲ್ವಮ್ಮ? ಖರ್ಚುನು ಕಡಿಮೆ ಅಲ್ಲ. ಹೌದು ಹೌದೌದು, ಬೀಳಲ್ಲ, ಮೇನ್ nellu ಕೂಡ ಬೀಳೋದಿಲ್ಲ. ಹೌದು ಹೌದು.
ಇದೇನಿಲ್ಲ ಸರ್ ಇದು?
ಇದು ಒಂದು ಸೋನಾದಲ್ಲಿ ಇನ್ನೂ ನೈಸ್ ವೆರೈಟಿ ಸರ್ ಇದು.
ಹಾಂ ಹಾಂ ಹಾಂ.
ಇದು ಒಂದು ನಮಗೆ 130 ದಿನದಲ್ಲೇ ಹಾರ್ವೆಸ್ಟಿಗೆ ಬರುತ್ತೆ, 130 ಸಸಿ ಮಡಿಯಿಂದ.
130 ದಿನದಲ್ಲೇ. ಹಾಂ ಹಾಂ
ಸೊ ಈಗ ಇನ್ನೇನು ಕಾಳೆಲ್ಲ ಆಗಿದಾವ್ರಿ, ಇನ್ನು ಇದು ಕೆಂಪು ಹತ್ಬೇಕು, ಅಂದರೆ ಮಾಗಬೇಕು ಸ್ವಲ್ಪ.
ಹಾಂ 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 ಹಾಂ. ಹ್ಞೂ ಹ್ಞೂ
ಮಾಗಿದ್ಮೇಲೆ ಕೊಯ್ಯೋದಕ್ಕೆ ರೆಡಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ಬಂದು ಈ ಅದೆಲ್ಲ ಕಾಲುವೆ ನೀರಿಂದ ಹಚ್ಚಿದ್ರೆ ಗದ್ದೆಗಳನ್ನು, ಇದು ಬಂದು ಹಳ್ಳದ ನೀರಿಂದ ಭತ್ತ ಬೆಳೆಯೋದು.
ಹಾಂ ಹಾಂ. ಹಳದ ನೀರಿಂದ. ಹಾಂ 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 ಹಾಂ
ಇದು 4.5 ಎಕರೆ ನಮ್ಮದು, ಇದೊಂದು ಹಳ್ಳದ ನೀರಿಂದಿದೆ.
ಹಾಂ ಹಾಂ ಹಾಂ.
ಸೊ ಮೋಟ್ರು ಮಾಡ್ಕೊಂಡಿದ್ದೀವಿ ಇದಕ್ಕೆ.
ಹ್ಞೂ ಹ್ಞೂ.
ಸೊ ಇದಕ್ಕೆ ಏನಂದರೆ ಅಲ್ಲಿ ಇದು ನಾವು ಭೂಮಿ ತೊಗೊಂಡಾಗೆ ಈ ಗಿಡಗಳನ್ನು ಇಟ್ಟಿದ್ದು.
ಈ ಗಿಡಗಳು ಸರ್ ಇವನ್ನ ನೀಲಿ ಗಿಡಗಳು.
ಹಾಂ, ಸೊ ಇದೆಲ್ಲ ಈಗ ನೀಲಗಿರಿ ಗಿಡಗಳು.
ಹಾಂ, ನೀಲಗಿರಿದು.
ಹಾಂ,
ಹ್ಞೂ.
ಸೊ ಈ ನೆಕ್ಸ್ಟ್ ಹಾರ್ವೆಸ್ಟಿಂಗಿಗೆ ಬಂದೈತ್ರಿ ಅದು, ಕಟ್ ಮಾಡಬೇಕು.
ಹಾಂ ಹಾಂ. ಈಗ ಅದೊಂದು 2-3 ಲಕ್ಷದ ಇದೆಯಾ ಸರ್ ಅದು?
ಓ, ಖಂಡಿತ ಇದೆ, 2 ಲಕ್ಷ ಅಂತೂ ಖಂಡಿತ ಇದೆ.
ಹಾಂ ಹಾಂ ಹಾಂ.
ನಾವು ಅವಾಗ ನಾನು ಚಿಕ್ಕವನಿದ್ದಾಗೆ ತೊಗೊಂಡಾಗೆ ಇಟ್ಟಿದ್ದು ನಮ್ಮ ತಂದೆಯವರು.
ಅಂದರೆ ನೀವು ಕಮರ್ಷಿಯಲ್ ಮಾಡ್ತೀರಿ, ಈ ಥರ ಸಾವಯವ ಕೃಷಿನೂ ಮಾಡ್ತೀರಿ.
ಹೌದು, ಎರಡೂ ಮಾಡ್ತೀವಿ ರೀ, ಕಮರ್ಷಿಯಲ್ಲೂ ಮಾಡ್ತೀವಿ.
ಹಾಂ ಹಾಂ
ಟೋಟಲಾಗಿ 2 ಎಕರೆ ಮಾತ್ರ ನಾವು ಕಂಪ್ಲೀಟ್ ಆರ್ಗ್ಯಾನಿಕ್ ಆಗಿ ಭತ್ತನ ಬೆಳಿತೀವಿ.
ಹಾಂ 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 ಹಾಂ.
ಅದಕ್ಕೆ ಏನೊಂದು ಕೆಮಿಕಲ್ನ ಮುಟ್ಸಲ್ಲ.
ಹ್ಞೂ ಹ್ಞೂ
ಈವನ್ ಗೊಬ್ಬರ ಆಗಿರ್ಬೋದು, ಕೆಮಿಕಲ್ ಪೆಸ್ಟಿಸೈಡ್ಸ್ ಆಗಿರ್ಬೋದು, ಅದಕ್ಕೊಂದಕ್ಕೆ ಮುಟ್ಸಲ್ಲ.
ಹ್ಞೂ ಹ್ಞೂ.
ಬೇರೆದನ್ನೆಲ್ಲ ಮಾಡ್ಕೋತೀವಿ, ಯಾಕೆಂದರೆ ಕಂಪ್ಲೀಟ್ ಆಗಿನೂ ಮಾರ್ಕೆಟ್ ಇಲ್ಲ ಅದಕ್ಕೆ ಆರ್ಗ್ಯಾನಿಕ್ಕಿಗೆ.
ಹಾಂ ಹಾಂ.
ಸೊ ಹಾಗಾಗಿ ಏನಂದರೆ ಕೆಮಿಕಲ್ ಬಳಸ್ತೀವಿ ಅಂದ್ರೂ ಭಾಳ ಕಡಿಮೆ ಪ್ರಮಾಣದಾಗೆ.
ಆರ್ಗ್ಯಾನಿಕ್ಕಿಗೆ. ಹ್ಞೂ ಹ್ಞೂ.
ಈಗ 5 ಚೀಲ ಗೊಬ್ಬರ ಹಾಕ್ತೀವಿ, ಆಮೇಲೆ ಒಂದು ಸ್ಪ್ರೇ ನೀಡಿತ್ತು ಅಂದರೆ ಇನ್ನೊಂದು ಸ್ಪ್ರೇ ಕೊಡ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಷ್ಟು ಬಿಟ್ಟರೆ ಇನ್ನೇನು ಜಾಸ್ತಿ ಮಾಡಲ್ರಿ ಇದಕ್ಕೆ.
ಇದ್ರದ್ದು ಏನು ಹೆಸರು ಅಂದ್ರಲ್ಲ ಸರ್ ಇದ್ರದ್ದು?
ಇದು ಇದು ಸೋನಾ ಮಸೂರಿ, ಸೋನಾ ಮಸೂರಿ ಅದರಲ್ಲಿ ಒಂಚೂರು ನೈಸ್ ಇಷ್ಟು ಎತ್ತರ ಬರುತ್ತೆ.
ಸೋನಾ ಮಸೂರಿ. ಹಾಂ ಹಾಂ ಹಾಂ. ಇಷ್ಟತ್ರ ಬರುತ್ತಾ ಇದು? ನನ್ನಷ್ಟು ಹತ್ರ ಬರುತ್ತಾ ಇದು?
ಹಾಂ, ಇನ್ನೂ ಬರುತ್ತೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
RNR ಈ ಥರದೆಲ್ಲ ಹೋಯ್ತು ಅಂದರೆ ನಮ್ಮ ಎದೆ ಭುಜದವರೆಗೂ ಬರುತ್ತೆ ಹೈಟು.
ಹಾಂ ಹಾಂ. ಓಹೋ. ಅಂದರೆ 120 ದಿವಸದಲ್ಲಿ ಬಂದ್ಬಿಡುತ್ತಾ?
120ರಿಂದ 130 ದಿನಗಳು ಸಸಿ ಮಡಿಯಿಂದ.
ಹಾಂ ಹಾಂ ಹಾಂ. ಇದು ರೇಟ್ ಏನಿರುತ್ತೆ ಸರ್ ಇದ್ರದ್ದು?
ಇದು ಡಿಪೆಂಡ್ಸ್ ರೀ, ಮಾರ್ಕೆಟ್ ಹೆಂಗಿರುತ್ತೆ ಅಂದರೆ ಮಿನಿಮಮ್ ನಮಗೆ ಕ್ವಿಂಟಲ್ಗೆ 2000 ಮೇಲೇ ಸಿಗುತ್ತೆ ಕ್ವಿಂಟಲ್ಗೆ.
ಹ್ಞೂ ಹ್ಞೂ ಹ್ಞೂ.
ಹೌದು ಹೌದು.
ಕ್ವಿಂಟಲ್ಗೆ 2000 ಮೇಲೆ ಸಿಗುತ್ತೆ.
ನಾವು ಏನು ಮಾಡ್ತೀವಿ, ಮಾರ್ಕೆಟ್ ಇಲ್ಲ ಅಂದಾಗ ಇದನ್ನೆಲ್ಲ ಒಣಗಿಸ್ಕೊಂಡು ಗೋಡನಲ್ಲಿ ಹಾಕೊಂಡ್ಬಿಡ್ತೀವಿ, ಚೀಲದಲ್ಲಿ ತುಂಬಿಕೊಂಡು.
ಹಾಂ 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 ಹಾಂ
ಮಾರ್ಕೆಟ್ ಚೆನ್ನಾಗಿತ್ತು ಅಂದರೆ ಇಮಿಡಿಯೇಟಾಗಿ ಕೊಯ್ದು ಕೂಡಲೇ ಮಾರ್ಬಿಡ್ತೀವಿ.
ಹಾಂ ಹಾಂ ಹಾಂ.
ಕಡಿಮೆ ಇತ್ತು ಅಂದರೆ ಒಣಗಿಸ್ಬಿಟ್ಟು ಹಾಕೋತೀವಿ.
ಹ್ಞೂ.
ಈಗ ಅಲ್ಲಿ ಬೇರೆ ಈಗ ಸದ್ಯಕ್ಕೆ ಮಾರ್ಕೆಟ್ ಡೌನ್ ಇದೆ.
ಹಾಂ
ಸೊ ಹಾಗಾಗಿ ಮೊನ್ನೆ ಕೊಯ್ದಿರೋದನ್ನೆಲ್ಲ ಒಣಗಾಕಿದೀವಿ.
ಹಾಂ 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 ಹಾಂ.
ಒಣಗಾಕಿ ಸ್ಟಾಕ್ ಮಾಡ್ಕೋತೀವಿ. ಒಳ್ಳೆ ಮಾರ್ಕೆಟ್ ಬಂದಾಗ ಮಾರ್ತೀವಿ. ಮೇನ್ ನಮಗೆ ರೈತರಲ್ಲಿ ಚಾಲೆಂಜ್ ಇರೋದೇ ಮಾರ್ಕೆಟಿಂಗ್.
ಓಕೆ ಓಕೆ. ಹ್ಞೂ.
ಯಾವಾಗ ಏರಿಳಿತಗಳು ಇದ್ದೇ ಇರುತ್ತೆ ಗೊತ್ತೇ ಆಗಲ್ಲ.
ಹಾಂ
ಸೊ ಆ ಟೈಮಲ್ಲಿ ಏನಂದ್ರೆ ನಮಗೆ ಬೇರೆ ತರಕಾರಿಗಳು ಇಂಥದ್ದಾದ್ರೆ ಏನು ಮಾಡೋಕ್ಕಾಗಲ್ಲ, ಕೆಟ್ಟೋಗ್ತದೆ ಅಂತ ಕೊಟ್ಬಿಡ್ತೀವಿ.
ಹಾಂ. ಹ್ಞೂ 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 ಹ್ಞೂ
ಭತ್ತ ಅಲ್ಲ, ತಡೆಯುತ್ತೆ. ನೀವು ಆರಾಮಾಗಿ ಮಾರ್ಕೆಟ್ ಒಳ್ಳೆ ರೇಟ್ ಸಿಕ್ಕಾಗ ನೀವು ಮಾರ್ಕೋಬೋದು.
ಹ್ಞೂ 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 ಹ್ಞೂ.
ಒಣಗಿಸ್ಕೋಬೇಕು ಚೆನ್ನಾಗಿ. ಇದ್ರದ್ದು ಕೊಯ್ದಾಗ ಮಾಯಿಶ್ಚರ್ ಒಂದು 25 26 ಹಂಗೆ ಬಂದರೆ ನಾವು 13 to 14 ಈ ಮಾಯಿಶ್ಚರ್ನ ಇಟ್ಕೊಂಡು ಸ್ಟಾಕ್ ಮಾಡ್ಕೋಬೋದು.
ಹಾಂ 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 ಹಾಂ. ಎಷ್ಟು ವೆರೈಟಿ ಬೆಳಿತೀರಾ ಸರ್ ನೀವು ಭತ್ತನ?
ನಾವು ಭತ್ತದಲ್ಲಿ ಒಂದು 3-4 ವೆರೈಟಿ ಬೆಳಿತೀವಿ.
ಹಾಂ ಹಾಂ.
ಆದರೆ ಮೇಜರಾಗಿ ಬೆಳೆಯೋದು ಸೋನಾ ಮಸೂರಿ ಮತ್ತು RNR ಅಂತೇಳಿ ಇವೆರಡು ವೆರೈಟಿನ ಮೇಜರಾಗಿ ಬೆಳಿತೀವಿ.
RNR. ಹಾಂ
ನಾವು ಒಂದ್ಸರಿ ಬಾಸುಮತಿನೂ ಬೆಳೆದಿದ್ವಿ.
ಹಾಂ
ಅದು ಅಕ್ಕಿನೂ ಇದೆ ನಮ್ಮ ಹತ್ರ ಈಗ.
ಹಾಂ ಹಾಂ ಹಾಂ
ಬಾಸುಮತಿ ಒಂದು ಸರಿ ಮಾತ್ರ ಒಂದು ಅರ್ಧ ಎಕರೆಯಲ್ಲಿ ಬೆಳೆದಿದ್ವಿ, ಚೆನ್ನಾಗಿ ಬಂದಿತ್ತು.
ಹಾಂ ಹಾಂ
ಬಟ್ ಏನಂದರೆ ನಮ್ಮ ಕಡೆ ಅದ್ರದ್ದು ಬಾಸುಮತಿ ಮಿಲ್ಗಳಿಲ್ಲ.
ಹಾಂ ಹಾಂ
ಸೊ ನಾರ್ಮಲ್ ಇದು ಈ ಮಿಲ್ಲಲ್ಲಿ ಹಾಕ್ಸಿದ್ವಿ, ಸ್ವಲ್ಪ ತುಂಡಾಗಿತ್ತು.
ಹಾಂ ಹಾಂ.
ಬಟ್ ಓವರಾಲ್ ಆಗಿ ಆ ಸ್ಮೆಲ್ ಆಗಲಿ ಅದೆಲ್ಲ ಭಾಳ ಚೆನ್ನಾಗಿತ್ತು.
ಓಕೆ ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಇದು ಟೋಟಲ್ ಆಗಿ ಇದು ನಮ್ಮ ಮೂಲ ಭೂಮಿ. ಇದು ಮೂಲ ನಮ್ಮ ಫಸ್ಟ್ ನಮ್ಮ ತಾತನವ್ರ ಕಾಲದಿಂದನೂ ಮೂಲ ಭೂಮಿ ಇದು.
ಮೂಲ ಭೂಮಿನ ಇದು? ಹಾಂ ಹಾಂ ಹಾಂ.
2.5 ಎಕರೆ.
ಏನು ಹಳ್ಳ ಇದೆಯಾ ಸರ್ ಅಲ್ಲಿ?
ಹಳ್ಳ ಇದೆ ಕೆಳಗಡೆ, ಇದಿದೆಯಲ್ಲ ಮೋಟ್ರುಗಳು ಕಾಣ್ತಿದೆಯಲ್ಲ, ಅಲ್ಲಿ ಹಳ್ಳ ಇದೆ.
ಹಾಂ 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 ಹಾಂ.
ಒಂದು ಬಿದಿರಿಟ್ಟಿದ್ದೀವಿ.
ಬಿದಿರು. ಹಾಂ ಹಾಂ
ಕಾಲುವೆ, ಹಳೆ ಕಾಲುವೆ ಅಂತಾರೆ. ಅಂದರೆ ಅದು ಮಡೆ, ಇದು ಮಡೆವಲ ಅಂತ ಕರಿತೀವಿ.
ಹಾಂ ಹಾಂ ಹಾಂ
ಅಂದರೆ ಮುಂಚೆ ಹಳ್ಳಕ್ಕೆ ಮಡೆ ಹಾಕ್ಕೊಂಡು ನೀರು ಹರಿಸ್ಕೊಳ್ಳೋ ಪದ್ಧತಿ.
ಹಾಂ. ಹಳ್ಳಕ್ಕೆ ಹತ್ಕೊಂಡು. ಹಾಂ. ಓಕೆ ಓಕೆ ಓಕೆ.
ಮುಂಚೆ ಕಾಲುವೆ ಇಲ್ಲೇ ಇತ್ತು, ಇದನ್ನ ಕೆಳಗಡೆ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ. ಹಾಂ ಹಾಂ.
ಯಾವಾಗ ಬೋರ್ಗಳು ಹಳ್ಳಕ್ಕೆ ಮೋಟ್ರುಗಳು ಕೂಡಿಸಿದ್ವು, ಅವಾಗ ಈ ಕಾಲುವೆ ತೆಗೆದು ಅಲ್ಲಿ ಮಡೆ ತೆಗೆದು ಅಲ್ಲಿ ಹಾಕ್ಕೊಂಡ್ವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸೊ ಹಂಗಾಗಿ
ಅಂದರೆ ಇವೆಲ್ಲ ನಿಮ್ಮ ಅಜ್ಜನ ಕಾಲದಲ್ಲೇ ಹಾಕಿರೋದಲ್ಲ ಸರ್ ಇವೆಲ್ಲ ಗಿಡಗಳನ್ನೆಲ್ಲ?
ಹೌದು ಹೌದು, ಗಿಡಗಳೆಲ್ಲ ಅವಾಗ ಹಾಕಿರೋದು.
ಹಾಂ ಹಾಂ ಹಾಂ. ಎಷ್ಟು ವರ್ಷ ಆಯಿತು ಸರ್ ಇದನ್ನ ಹಾಕಿ? ತುಂಬ ದಪ್ಪ ಇದೆ.
ಇದು ಸುಮಾರು ಒಂದು 30 ವರ್ಷದ ಗಿಡ ಇದು.
30 ವರ್ಷದ ಗಿಡ.
ಹೌದು ಹೌದು.
ಓಹೋ ಹೋ ಹೋ ಹೋ. ACನೇ ಬೇಕಿಲ್ಲ.
ಹಾಂ, ಅಷ್ಟು ತಣ್ಣಗಿರುತ್ತೆ. ಬೇವಿನ ಮರ ಮೊದಲೇ ಹೇಳಬೇಕಲ್ಲ, ತಂಪು ಜಾಸ್ತಿ.
ಹಾಂ
ಆಮೇಲೆ ನಮಗೆ ಈಗ ಬಿದಿರು ಏನಕ್ಕೆ ಹಾಕಿದೀವಿ ಅಂದರೆ ಅಲ್ಲಿ ಕಾಲುವೆ ಬಗಲಾಗೆ ಇರೋದ್ರಿಂದ ಮಣ್ಣು ಸವಿತಾ ಇರ್ತಿತ್ತು.
ಹಾಂ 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 ಹಾಂ.
ಸೊ ಹಾಗಾಗಿ ಆ ಸವಕಳಿನೂ ಕಡಿಮೆ ಆಗುತ್ತೆ, ನಮಗೆ ಬಿದಿರು ಒಂದು ಪ್ಲಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಡು ಜಾತಿ ಬಿದಿರನ್ನೇ ಹಾಕಿದ್ದೀವಿ.
ಓಕೆ ಓಕೆ ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಈಗ ಬೇರೆ ವೆರೈಟೀಸ್ ಬಂದಿದ್ದಾವೆ ಬಿದಿರಲ್ಲೂ ಕೂಡ, ಕಾಡು ವೆರೈಟಿನೇ ಹಾಕಿದ್ದೀವಿ ನಾವು ಈಗ.
ಹಾಂ. ಓಕೆ ಓಕೆ. ಸ್ವಲ್ಪ ಗಟ್ಟಿಮುಟ್ಟಾಗಿ ಬರುತ್ತೆ, ಯಾವುದೇ ಥರದ್ದು ಪ್ರಾಬ್ಲಮ್ಗಳು ಇರಲ್ಲ.
ಹೌದು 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 ಹೌದು.
ಹಾಂ
ಈಗ ಮೋಟ್ರ್ ಆನ್ ಆಗಿದೆಯಲ್ಲ, ಈ ನಮಗೆ ಬೇಕಂದ ವಾಲ್ ಸಿಸ್ಟಮ್ ಮೇಲ್ಗಡೆ ಬೇಕಂದಾಗೆ ಕೆಳಗಡೆ ಬೇಕಂದಾಗೆ ಈ ಥರ ವಾಲಲ್ಲಿ.
ಹಾಂ ಹಾಂ. ಓಕೆ ಓಕೆ ಓಕೆ. ಒಂದು 4 ಇಂಚಿಂದ ನೀರಿದೆ ಈಗ.
ಹೌದು, 4 ಇಂಚು ನೀರು, 10 HP motor ಇಟ್ಟಿದ್ದೀವಿ 4.5 ಎಕರೆಗೆ.
ಹಾಂ. ಎಷ್ಟು? 10 HPನಾ?
ಈಗೇನಿಲ್ಲ, 10 HP ನೀರು.
ಓಹೋ ಹೋ ಹೋ.
ಈಗ ನಾವು ವಾಲ್ ಸಿಸ್ಟಮ್ ಮಾಡ್ಕೊಂಡಿರೋದ್ರಿಂದ
ಹಾಂ ಹಾಂ. ಓಹೋ ಹೋ ಹೋ ಹೋ.
ಈ ಥರ ಆನ್ ಮಾಡಿಕೊಂಡು ಹಿಂಗೆ ಬರೋದು.
ಹ್ಞೂ
ಈ ಮೋಟ್ರ್ ಆನ್ ಆಗಿದೆ, ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ವಾಲ್ಗಳು ಮಾಡ್ಕೊಂಡಿದ್ದೀವಿ, ಹಿಂಗೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ.
ಓಹೋ ಹೋ, ಅದೇ ಫೋರ್ಸಲ್ಲಿ ಹೊಡಿತದೆ.
ಆ ಥರ. ಫುಲ್ ಫೋರ್ಸ್ ಇರುತ್ತೆ.
<laughs> ಯಾವಾಗಲೂ ಹಿಂಗೆ ಇರುತ್ತಾ ನೀರು?
ನೀರು ನಮ್ಮ ಕರೆಂಟ್ ಇದ್ದಾಗೆಲ್ಲ ನಾವು ಮೋಟ್ರ್ ಆನ್ ಮಾಡಿದ ಕೂಡಲೇ ಹಿಂಗೆ ಬರುತ್ತೆ ನೀರು.
ಅಲ್ಲ, ಬೇಸಿಗೆಗಾಲದಲ್ಲಿ ಇದೇ ಥರ ನೀರು ಇರುತ್ತಾ?
ಹೌದೌದು. ಅಂದರೆ ಬೇಸಿಗೆಲಿ ಒಂದು 2 ಮಂತ್ ನೀರು ಇರಲ್ಲ, ಅಂದರೆ ಅವಾಗ ನಮ್ಮ ಬೆಳೆನೂ ಇರಲ್ಲಲ್ಲ, ಸೊ ನಮಗೆ ನಡೆದೋಗುತ್ತೆ.
ಕಡಿಮೆ ಇರುತ್ತೆ. ಹಾಂ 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 ಹಾಂ.
ನಮ್ಗೆ ಬೆಳೆ ಇದ್ದಾಗ ಹಳ್ಳದಲ್ಲಿ ನೀರಿದ್ದಾಗೆಲ್ಲ ನಾವು ಮೋಟ್ರ್ ಆನ್ ಮಾಡ್ಕೊಂಡಾಗ ಈ ಥರ ನೀರು ಬರುತ್ತೆ.
ಇದೇ ಥರ ನೀರು ಫೋರ್ಸಬಲ್ ಇರುತ್ತೆ. ಓಹೋ ಹೋ ಹೋ. ಹ್ಞೂ.
ಸೊ ಆ ಥರ.
ಅಂದರೆ ಈ ಕಂಬಳಿ ಭಾಗದಲ್ಲಿ ನೀರಿಗೆ ಏನು ಬರ ಇಲ್ಲ.
ಹಾಂ, ತೊಂದರೆ ಇಲ್ಲ. ಆಲ್ಮೋಸ್ಟು ನೀರಾವರಿನೇ ಇದೆ ಎಲ್ಲ ನಮ್ಮ ಭಾಗದಲ್ಲೆಲ್ಲ.
ಹ್ಞೂ ಹ್ಞೂ. ಬಟ್ ಕುಡಿಯೋ ನೀರಿಗೆ ಮಾತ್ರ ಪ್ರಾಬ್ಲಮ್ಮು.
ಕೆಲವೊಂದು ಭಾಗದಲ್ಲಿ ಅಷ್ಟೇ. ಹಾಂ ರೀ, ಕುಡಿಯೋ ನೀರಿಗೆ ಕೆಲವೊಂದು ಸರಿ
ಕುಡಿಯೋ ನೀರಿಗೆ ಮಾತ್ರ ಪ್ರಾಬ್ಲಮ್. <laughs>
ಕೆನಲ್ ನೀರಿತ್ತಂದ್ರೆ ಏನು ಕುಡಿಯೋ ನೀರು, ಈ ಕೆನಲ್ ನೀರು ಕೂಡ ಸ್ವಲ್ಪ ಕಲುಷಿತಗೊಳ್ತಾ ಇದ್ದಾವೆ. ಮೇ ಬಿ ತುಂಗಭದ್ರಾ ನದಿ ಪಾತ್ರದಲ್ಲಿರೋಂಥ ಕೆಲವೊಂದು ಫ್ಯಾಕ್ಟ್ರಿಗಳಿಂದ ಬರುವಂಥದ್ದು, ಆಮೇಲೆ ನಮ್ಮ ಡ್ರೈನೇಜು ಏನೋ ಹಳ್ಳಿಗಳಲ್ಲಿ ಆದ್ರೂ ಹಾಗೆ ಕೆಲವೊಂದು ನಾವು ಬದಲು ಮಾಡೋಕ್ಕಾಗಲ್ಲ.
ಹಾಂ. ಹ್ಞೂ <laughs> ಹ್ಞೂ
ಸಾಧ್ಯವಾದಷ್ಟು ಕಾಪಾಡ್ಕೋಬೇಕಾದಂಥದ್ದು ನಮ್ಮ ಧರ್ಮ ಅಷ್ಟೇ, ನಮ್ಮ ಕಾಯಕ ಕೂಡ ಅದು.
ಹ್ಞೂ.
ಏನಂದರೆ ನಾವು ಬರೇ ಕೆಡಿಸ್ತಾ ಹೋದರೆ ಮುಂದಿನ ಪೀಳಿಗೆಗೆ ಏನೂ ಇರಲ್ಲ, ಒಳ್ಳೇದು ಅನ್ನೋದು ಏನಿರಲ್ಲ, ಬರೀ ಕೆಟ್ಟದನ್ನೇ ಕೊಡ್ತಾ ಹೋಗ್ತೀವಿ.
ಏನಿರಲ್ಲ. ಹ್ಞೂ.
ಸಾಧ್ಯವಾದ ಮಟ್ಟಿಗೆ ಉಳಿಸ್ಕೊಂಡು ಹೋಗ್ಬೇಕಷ್ಟೇ.
ಆರ್ಗ್ಯಾನಿಕ್ ಯಾರೋ ಕೇಳಿದ್ರೆ ಎಷ್ಟು ಕೊಡ್ತೀರಾ ಸರ್?
ನಾವು ಆರ್ಗ್ಯಾನಿಕ್ಗೆ ಭತ್ತ ಕೊಡ್ತಾ ಇಲ್ಲ, ಆರ್ಗ್ಯಾನಿಕ್ದು ಬರೀ ಅಕ್ಕಿ ಮಾತ್ರ ಕೊಡೋದು.
ಹಾಂ. ಬೀಜಕ್ಕೆ ಕೊಡ್ತಿದ್ದೀರಾ?
ಬೀಜಕ್ಕೆ ಕೊಡ್ತೀವಿ, ಬೀಜ ಮಾಡ್ತೀವಿ.
ಹ್ಞೂ
ಸೋನಾ ಮಸೂರಿ ಬೀಜ ಮಾಡ್ತೀವಿ, RNR ಬೀಜ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ.
ಆಮೇಲೆ ಈ ಥರದನ್ನೆಲ್ಲ ಬೀಜನೂ ಸಿಗುತ್ತೆ ನಮ್ಮ ಹತ್ರ ಭತ್ತದ್ದು.
ಈಗ ನಿಮ್ಮ ಹತ್ರ ತಗೊಳಕ್ಕೂ ಬೇರೆಯವ್ರ ಹತ್ರ ತಗೊಳಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ಈಗ ಕೆಲವೊಬ್ಬರು ಕಮರ್ಷಿಯಲ್ ಆಗಿ ಮಾಡೋಂಥವ್ರದ್ದು ಬೀಜದ್ದು ಏನಾಗುತ್ತೆ, ಕಲಬೆರಕೆ ಆಗಿರ್ಬೋದು, ಇದನ್ನೆಲ್ಲ ಕೆಲವೊಂದ್ಸರಿ ತೆಗ್ಸಲ್ಲ, ಹಾಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ.
ಕೆಲವೊಬ್ರು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಕೆಲವೊಬ್ರು ಮೇಂಟೈನ್ ಮಾಡಲಿಕ್ಕಿಲ್ಲ. ಬಟ್ ನಾವು ಯಾವ ಥರ ಮಾಡ್ತೀವಿ ಅಂದರೆ, ನೆಕ್ಸ್ಟ್ ಬೀಜ ಕೊಡ್ತೀವಿ ಅಂದರೆ ಅದ್ರ ಹಿಂದಿನ ಬೆಳೆ ಏನು ಮಾಡ್ತೀವಿ, ತೆನೆ ತೆನೆ ಕೊಯ್ಕೊಂಡು ಅದನ್ನು ಸಪ್ರೇಟಾಗಿ ಸಸಿ ಮಡಿ ಮಾಡಿಕೊಂಡು ಅದು ಕಂಪ್ಲೀಟಾಗಿ ಒಂದು ಮಡೀಲಿ ಬೆಳ್ಕೊಂಡು ಅದನ್ನು ಬೀಜ ಮಾಡಿ ನೆಕ್ಸ್ಟ್ ಕೊಡ್ತೀವಿ.
ಓ, ಈಗ ಇದು ಅಂದ್ರೆ ಇದನ್ನೇ ಬೀಜಕ್ಕೆ ಹಿಡಿಯಲ್ಲ, ಹಿಂಗೆ ಡೈರೆಕ್ಟ್ ಬೀಜಕ್ಕೆ ಕೊಡಲ್ಲ.
ಸೊ ಇದು ಈಗಲೇ ಹಿಂಗೆ ಡೈರೆಕ್ಟ್ ಕೊಡಲ್ಲ, ಬೀಜ ಕೊಡಲ್ಲ.
ಹಾಂ ಹಾಂ.
ಇದರಲ್ಲಿ ಚೆನ್ನಾಗಿರೋಂಥ ತೆನೆಗಳು
ಈಗಿತ್ತು ಅಂದ್ರೆ ಇದು ಚೆನ್ನಾಗಿದೆ ಅನ್ಕೊಂಡ್ರೆ ಇದು ಮಾತ್ರ ತೆಗಿತೀರಾ?
ಇದು ಮಾತ್ರ ತೆಗಿತೀವಿ.
ಹಾಂ ಹಾಂ ಹಾಂ
ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಬೀಜ ಮಾಡಿ ಅದನ್ನು ಸಪ್ರೇಟಾಗಿ ಸಸಿ ಮಡಿ ಮಾಡಿ ಮತ್ತೆ ಹಚ್ಚಿ ಏನೂ ಕಲಬೆರಕೆ ಇಲ್ದಂಗೆ ಆಮೇಲೆ ಬೀಜ ಆಗಿರೋದನ್ನ ನಾವು ಕೊಡ್ತೀವಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಅಂದರೆ ಇದರಲ್ಲಿ ಈಗ ನೀವು ಕ್ವಾಲಿಟಿ ನೋಡ್ತೀರಾ, ಕ್ವಾಲಿಟಿ ಹೆಂಗೆ ಚೆನ್ನಾಗಿದೆ ಇದ್ರ ಅಂತ ನೋಡ್ಕೊಂಡು.
ಕ್ವಾಲಿಟಿ ತೆನೆ ಯಾವುದು ಕ್ವಾಲಿಟಿ ಚೆನ್ನಾಗಿರುತ್ತೋ
ಹಾಂ ಹಾಂ. ಇದು ನೋಡ್ಕೊಂಡು ನೀವು ಕೊಡ್ತೀರಾ.
ಬೀಜ ಕೊಡ್ತೀವಿ. ಹೌದು ಹೌದು.
ಹ್ಞೂ ಹ್ಞೂ.
ಸೊ ಆ ಥರ ಒಂದೇ ಸರಿ ಇದಿಷ್ಟು ಗದ್ದೆನ ಕಟ್ ಮಾಡಿಬಿಟ್ಟು ಹಂಗೆ ಬೀಜ ಕೊಡಲ್ಲ.
ಹಾಂ ಹಾಂ ಹಾಂ.
ಚೆನ್ನಾಗಿರೋ ತೆನೆಗಳನ್ನ ಆರಿಸ್ಬಿಟ್ಟು ಮತ್ತೆ ಗದ್ದೆಯಲ್ಲಿ ಬೆಳೆದು ಆಮೇಲೆನೇ ಬೀಜ ಕೊಡೋದು.
ಹ್ಞೂ ಹ್ಞೂ. ಓಕೆ.
ಸೊ ಅರೌಂಡ್ 1 ವರ್ಷ ಟೈಮ್ ತೊಗೊಳುತ್ತೆ ಅದಕ್ಕೆ ಬೀಜ.
ಹ್ಞೂ ಹ್ಞೂ. ಏನು ರೇಟ್ ಇರೋದು ಸರ್ ಅವು?
ಬೀಜ ಡಿಪೆಂಡ್ಸ್, ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ.
ಅರೌಂಡು 1000ದಿಂದ 1300 ತನಕ 30 kgಗೆ ಇರುತ್ತೆ ಆ ಥರ ಒಂದು ಪ್ಯಾಕೆಟಿಗೆ.
30 kgಗೆ. ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ಅಕ್ಕಿ ಬಂದು, ಸಾವಯವ ಅಕ್ಕಿ ಬಂದು ನಾವು ಅದು 2 ಎಕರೆಲ್ಲೇ ಬೆಳೆಯೋದ್ರಿಂದ ಕಡಿಮೆ ಇಳುವರಿ ಆಗಿರೋದ್ರಿಂದ ನಾವು 10,000 ರೂಪಾಯಿಗೆ 1 ಕ್ವಿಂಟಲ್ ಕೊಡ್ತಾ ಇದ್ದೀವಿ.
ಹ್ಞೂ. 10,000 ರೂಪಾಯಿ 1 ಕ್ವಿಂಟಲ್.
ಅಂದರೆ 100 ರೂಪಾಯಿಗೆ 1 kg.
ಹ್ಞೂ ಹ್ಞೂ
ಯಾಕೆ ಅಷ್ಟು ಕೊಟ್ಟರು ನಮಗೆ ಲಾಭ ಏನಿಲ್ಲ, ಅಲ್ಲಿಗೆ ಅಲ್ಲಿಗೆ
ಹ್ಞೂ ಹ್ಞೂ ಹ್ಞೂ.
ಈಗ ಯಾರಾದರೂ ಚಿಕ್ಕ ಜಾಗೂರಿಗೆ ಬಂದು ನಿಮ್ಗೆ ಫೋನ್ ಮಾಡಿದ್ರೆ ಅವ್ರಿಗೆ ಬೀಜ ಕೊಡ್ತೀರಾ?
ಖಂಡಿತ ಸಿಗುತ್ತೆ, ಬೀಜನೂ ಸಿಗುತ್ತೆ, ಇದೂ ಏನು ಅಕ್ಕಿನೂ ಸಿಗುತ್ತೆ, ಸಾವಯವ ಅಕ್ಕಿನೂ ಸಿಗುತ್ತೆ.
ಹ್ಞೂ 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 ಹ್ಞೂ.
ಸೊ ಹಾಗಾಗಿ
ಈ ಮಾಮೂಲಿ ಇದಾದರೆ ಇದನ್ನು ಮಾರಾಟಕ್ಕೆ ಮಾಡಿಬಿಡ್ತೇವೆ.
ಮಾರಾಟಕ್ಕೆ ಮಾಡಿಬಿಡ್ತೀವಿ, ಇದನ್ನೆಲ್ಲ ಮಾರಾಟ ಮಾಡಿಬಿಡ್ತೀವಿ.
ಹಾಂ, ಇದನ್ನೇನು ಅಕ್ಕಿ ಗಿಕ್ಕಿ ಏನು ಕೊಡಲ್ಲ.
ಅಕ್ಕಿಗೇನಿಲ್ಲ, ಭತ್ತನೇ ಮಾರಾಟ ಮಾಡಿಬಿಡ್ತೀವಿ.
ಹಾಂ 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 ಹಾಂ.
ಅಕ್ಕಿ ಅಂದರೆ ಸಾವಯವದೊಂದೇ ನಾವು ಅಕ್ಕಿ ಮಾಡ್ತಾ ಇರೋದು, ಬಾಕಿ ಎಲ್ಲ nellu ಹಂಗೆ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ.
ಯಾರಾದರೂ ಕೇಳಿದ್ರು ಕೊಡ್ತೀವಿ. ಆಮೇಲೆ ನಾವು ಮಾರ್ಕೆಟನ್ನು
ಓವರಾಲ್ ಎಷ್ಟಾಗುತ್ತೆ ಸರ್ ನಮಗೆ ಭತ್ತ ಎಲ್ಲ?
ಭತ್ತ ನಮ್ದಿರೋದು.
ಹ್ಞೂ.
ಟೋಟಲಾಗಿ ನಾವು ಮಾಡ್ತಾ ಇರೋದು 40 ಎಕರೆ, ನಮ್ಮ ಸ್ವಂತ 25 ಎಕರೆ.
ಹಾಂ ಹಾಂ. ಅಲ್ಲ, ಓವರಾಲ್ ಎಷ್ಟು ಚೀಲ ಬೆಳಿತೀರಾ ವರ್ಷಕ್ಕೆ?
ಒಂದು ಎಕರೆಗೆ ಒಂದು ಬೆಳೆಗೆ 50 ಚೀಲ ಅಂತೂ ನಮಗೆ ಆರಾಮಾಗಿ ಸಿಗುತ್ತೆ.
ಎಕರೆಗೆ?
ಎಕರೆಗೆ 50 ಚೀಲ ಅಂದರೆ 70 kg ಚೀಲದಲ್ಲಿ 50 ಚೀಲ ಅಂತೂ ಪಕ್ಕ ಬರುತ್ತೆ.
ಹಾಂ ಹಾಂ. ಓಕೆ.
ಕೆಲವೊಂದು ಸರಿ ವಾತಾವರಣ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಕಡಿಮೆ ಆಗಿದ್ದಂಥ ಸಂದರ್ಭಗಳು ಇದಾವೆ.
ಹ್ಞೂ
30 ಚೀಲ ಬಂದಿರೋದಿದೆ.
ಹ್ಞೂ ಹ್ಞೂ.
ನಾರ್ಮಲಾಗಿ ಎಲ್ಲ ಚೆನ್ನಾಗಿತ್ತು ಅಂದರೆ 50 ಅಂತೂ ಆರಾಮಾಗಿ ಬರುತ್ತೆ.
ಓವರಾಲ್
1,500 ತನಕನೂ ಬೆಳಿತೀವಿ, 1,500 ಚೀಲನೂ ಆಗ್ತವೆ.
1,500 ಚೀಲ. ಹಾಂ ಹಾಂ ಹಾಂ
ಅಂದರೆ ನಮ್ಮ ದೊಡ್ಡಪ್ಪವ್ರದ್ದು ನಮ್ಮದು ಇಬ್ರದ್ದು ನಾವೇ ಮಾಡ್ತಾಯಿದ್ದೀವಿ.
ಹಾಂ.
ಸೊ ಹಾಗಾಗಿ ಬೇರೆಯವ್ರದಂತೇನು ಗುತ್ತಿಗೆ ಮಾಡ್ತಾಯಿಲ್ಲ, ನಮ್ಮ ಮನೇದು.
ವರ್ಷಕ್ಕಂತೂ ಒಂದು 2,000 ಚೀಲ ಬೆಳಿತೀರಾ?
ವರ್ಷಕ್ಕೆ ಒಂದು 2,000 ಜಾಸ್ತಿನೇ ಆಗುತ್ತೆ, ಜಾಸ್ತಿ ಏನಾಗುತ್ತೆ.
ಹಾಂ ಹಾಂ.
ಎರಡು ಬೆಳೆ ಇತ್ತು ಅಂದರೆ ಹತ್ತತ್ರ 2,500ವರೆಗೂ ಆಗುತ್ತೆ ವರ್ಷಕ್ಕೆ.
ಓಹೋ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಮಾರ್ಕೆಟ್ ಚೆನ್ನಾಗಿತ್ತು ಅಂದರೆ ಮಾರಾಟ ಮಾಡಿಬಿಡ್ತೀವಿ, ಇಲ್ಲ ಅಂದರೆ ಸ್ಟಾಕ್ ಇಟ್ಕೋತೀವಿ.
ಹ್ಞೂ ಹ್ಞೂ
ಸೊ ಆಮೇಲೆ ಮಾರ್ಕೆಟ್ ಚೆನ್ನಾಗಿ ಸಿಕ್ಕಾಗ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ.
ಏನಂದರೆ ಸ್ಟಾಕ್ ಇಟ್ಕೋಬೇಕಂದ್ರೆ ಡ್ರೈ ಮಾಡಿ ಸ್ಟಾಕ್ ಇಟ್ಕೋಬೇಕು.
ಹಾಂ ಹಾಂ ಹಾಂ. ಈ ಕ್ವಾಲಿಟಿ ಇದ್ರೆಲ್ಲ ಹೆಂಗೆ ಕಂಡು ಹಿಡ್ತೀರಾ ನೀವು ಇದ್ರಲ್ಲಿ?
ಕ್ವಾಲಿಟಿಲಿ ಇದಿನ್ನೂ ಬೆಳವಣಿಗೆ ಆಗಬೇಕು.
ಹ್ಞೂ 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 ಹ್ಞೂ
ಈಗ ಇದು ನೋಡಿ, ಇದರಲ್ಲಿ ಆಲ್ಮೋಸ್ಟ್ ಆಗಿದೆ, ಆಲ್ಮೋಸ್ಟ್ ಆಗಿದೆ, ಇನ್ನೂ ಪೂರ ಆಗಿಲ್ಲ.
ಹ್ಞೂ ಹ್ಞೂ
ಈಗೇನು ಮುಂದ್ಗಡೆ ಇದೆಯಲ್ಲ, ಇದೆಲ್ಲ ರೋಗರಹಿತವಾಗಿರಬೇಕು.
ಹ್ಞೂ ಹ್ಞೂ
ಆಮೇಲೆ ಚೆನ್ನಾಗಿ ಕಾಳಾಗಿರಬೇಕು ಒಳಗಡೆ.
ಹ್ಞೂ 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 ಹ್ಞೂ
ಇದಿನ್ನೂ ಆಗೋದಿದೆ, ಇನ್ನು ನಮ್ಮ ಬೇರೆ ಕೊಯ್ದಿರೋದಾದ್ರೆ ಆಲ್ರೆಡಿ ಆಗಿದೆ, ಅಲ್ಲಿ ನೋಡೋಣ ಬೇಕಾದ್ರೆ.
ಹ್ಞೂ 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 ಹ್ಞೂ.
ಇದಿನ್ನೂ ಆಗಬೇಕು. ಇದು ಕಂಪ್ಲೀಟ್ ಆದಮೇಲೆ ಇದು ಒಳ್ಳೆ ಕ್ವಾಲಿಟಿ ಅಂತ ಈ ಥರ ಫುಲ್ಲು ಡ್ರೈ ಆಗ್ತದೆ.
ಇದು ಫುಲ್ಲು ಬ್ರೌನ್ ಬರುತ್ತೆ ಸರ್ ಇದು? ಹ್ಞೂ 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 ಹ್ಞೂ.
ಇದನ್ನ ಇನ್ನೂ ಒಣಗಿಸ್ಬೇಕು ಬೀಜ ಆಗ್ಬೇಕಂದ್ರೆ. ನಾವು ಮತ್ತೆ ಕೊಯ್ಕೊಂಡ್ಮೇಲೆ ಒಣಗಿಸ್ಕೊಂಡು ಮತ್ತೆ ಇದು ಮಾಡಬೇಕು, ಬೀಜ ಮಾಡ್ಕೋಬೇಕು.
ಹಾಂ ಹಾಂ ಹಾಂ. Okay okay.
ಈಗ ಆಲ್ರೆಡಿ ಬೀಜ ಮಾಡಿರೋದು ಇದೆ, ಅಲ್ಲಿಗೆ ಹೋಗೋಣ ನೆಕ್ಸ್ಟ್.
ಹಾಂ ಹಾಂ.
ಅದಾದಮೇಲೆ ಅದನ್ನು ಈ ಸರಿ ಬೀಜ ಮಾಡಿಬಿಟ್ಟು ಇನ್ನೊಂದು ಬೆಳೆ ಹಚ್ಬಿಟ್ಟು ಅದನ್ನು ನೆಕ್ಸ್ಟ್ ಕೊಡೋದು.
Okay okay.
Full ಈ ಥರದನ್ನೆಲ್ಲ ತಕ್ಕೊಂಡು ಒಂದು ಕಡೆ ಮಾಡ್ಕೊಂಡಿದ್ದೀವಿ, ಒಂದು 6-7 ಪಾಕೆಟ್, ಒಂದು 4-5 ಎಕರೆಗೆ ಆಗೋಷ್ಟು.
ಹ್ಞೂ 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 ಹ್ಞೂ.
ಅದನ್ನು ಅದು ಬೆಳೆದ ಮೇಲೆ ಅದರಲ್ಲಿರೋ 30 kg ಪಾಕೆಟ್ಗಳು, ಹೌದು.
ಒಂದು ಪ್ಯಾಕೆಟ್ ಅಂದರೆ 30 kg. ಹ್ಞೂ ಹ್ಞೂ
ಅದನ್ನು ನೆಕ್ಸ್ಟು ಬೀಜ ಮಾಡೋದು.
ಹ್ಞೂ ಹ್ಞೂ.
ಅದೆಲ್ಲ ಬಿದಿರು.
ಇದು nellu ಬೆಳೆಯೋದು ಅಥವಾ ಈಸಿನ ಅಥವಾ ಕಷ್ಟ ಸರ್ ಇದು?
ಆ್ಯಕ್ಚುಲಿ ಈಸಿನೇ.
ಹ್ಮ್.
ಬೇರೆ ಕೆಲವೊಂದು ಬೆಳೆಗಳನ್ನು ನೋಡ್ಕೊಂಡ್ರೆ ಈಸಿನೇ.
ಹ್ಮ್ ಹ್ಮ್.
ಅಂದರೆ ನಾ ಹೇಳ್ತೀನಲ್ರಿ, ವಾತಾವರಣ ಚೆನ್ನಾಗಿತ್ತು ಅಂದರೆ ಎಲ್ಲದು ಈಸಿನೇ.
ಹ್ಮ್. ಹಾಂ ಹಾಂ.
ಕೆಲವೊಂದು ಸರಿ ವಾತಾವರಣ ಕೈ ಕೊಟ್ಟಾಗ, ಅಂದರೆ ಈಗ ನೋಡ್ರಿ, ಈ ಮೊನ್ನೆ ನಮ್ಮದು ಮಳೆ ಗಾಳಿ ಬಂದು ಒಂದು 20 ಎಕರೆ ಬಿದ್ದುಬಿಡ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅದು ಸ್ವಲ್ಪ ಇಳುವರಿನೂ ಕಡಿಮೆ ಆಯಿತು.
ಹ್ಮ್ ಹ್ಮ್ ಹ್ಮ್.
ಅಂಥ ಟೈಮಲ್ಲಿ ಕ್ವಾಲಿಟಿ ಇಶ್ಯೂಸೂ ಬರ್ತವೆ.
ಹ್ಮ್ ಹ್ಮ್ ಹ್ಮ್.
ಆ ಟೈಮಲ್ಲಿ ಅದು ಈಗ ಸ್ಟಾಕ್ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ಕೊಟ್ಬಿಟ್ವಿ ಅದನ್ನು ಒಂದು 20 ಎಕರೆ nellu.
ಹ್ಮ್. ಈಗ ಇದಕ್ಕೆ ಏನೋ ರೋಗ ಬಂತು ಅಥವಾ ಬಂದರೆ ಯಾವ ಥರ ಇದನ್ನು ಕೊಡ್ತೀವಿ ಸರ್?
ಈಗ ರೋಗ ಏನೋ ಇದಕ್ಕೆ ಮೇನಾಗಿ ಕಂದು ಜಿಗಿ ಹುಳ ಜಾಸ್ತಿ ಭತ್ತಕ್ಕೆ, ಅದಕ್ಕೆ ಸ್ಪ್ರೇ ಕೊಡಬೇಕು ಕೆಲವೊಂದು ಸರಿ.
ಹ್ಮ್. ಹ್ಮ್. ಏನು ಸ್ಪ್ರೇ ಸರ್ ಅದು?
ಈಗೆಲ್ಲ ಪೆಕ್ಸ್ಲಾನ್ ಅಂತಿದೆ ಕೆಲವೊಂದು, ಆಮೇಲೆ ಚೆಸ್ ಅಂತ ಐತೆ, ಅಕ್ರಾಸ್ ಅಂತಿದೆ, ಅದನ್ನು ಸ್ಪ್ರೇ ಕೊಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಹುಳಕ್ಕೆ ಒಂದು ಯಾವ್ದಾದ್ರು ಕ್ಲೋರೋಫೈರಿಫಾಸ್ ಆಗಿರ್ಬೋದು, ಪ್ರೊಫೆನೋಫಾಸ್ ಆಗಿರ್ಬೋದು, ಈ ಥರದನ್ನೊಂದು ಹುಳಕ್ಕೆ ಕೊಡ್ತೀವಿ.
ಹ್ಮ್ ಹ್ಮ್.
ಆಮೇಲೆ ಫಂಗಿಸೈಡ್ ಒಂದು, ಈ ಥರದ್ದು ಅದು ಆ ಏನು ಬರುತ್ತೋ ಅದಕ್ಕೆ ತಕ್ಕಂಥದ್ದನ್ನು ಸ್ಪ್ರೇ ಕೊಡ್ತೀವಿ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ನಾವು ಆರ್ಗ್ಯಾನಿಕ್ ಏನು ಮಾಡ್ತೀವಲ್ಲ ಅದಕ್ಕೆ ಬೇವಿನೆಣ್ಣೆ ಕೊಡ್ತಾ ಹೋಗ್ತೀವಿ.
ಹ್ಮ್. ಬೇವಿನೆಣ್ಣೆ ಆರ್ಗ್ಯಾನಿಕ್. ಹ್ಮ್ ಹ್ಮ್.
ನಮ್ಗೆ ಒಂದ್ಸರಿ ಏನಾಯಿತು, ಕಂದು ಜಿಗಿ ಹುಳ ಜಾಸ್ತಿ ಆಗಿ 2 ಎಕರೆಗೆ, ಎಕರೆ ಒಂದೇ ಚೀಲ ಆಗಿದ್ದು, ಎಕರೆಗೆ ಇಡೀ ಎಕರೆ.
ಓ.
ಆವಾಗ ಕೆಮಿಕಲ್ ಸ್ಪ್ರೇ ಮಾಡಲಿಲ್ಲ.
ಹ್ಮ್.
ಸೊ ಹಂಗಾಗಿ ನಾವು ಏನೇ ಬರಲಿ ಅದಕ್ಕೆ ಸ್ಪ್ರೇ ಮಾಡಲ್ಲ, ಅದು ಎಷ್ಟು ಬರುತ್ತೋ ಅಷ್ಟು.
ಹ್ಮ್.
ಈ ಸರಿ ಹೈಯೆಸ್ಟ್ ನಾವು ತೊಗೊಂಡಿದ್ದು ಅದನ್ನು ಟೋಟಲಾಗಿ ಎಕರೆ 30 ಚೀಲ ಆಗಿದೆ ಅದು ಈ ಆರ್ಗ್ಯಾನಿಕಲ್ಲಿ First time.
ಎಕರೆ 30 ಚೀಲ ಆರ್ಗ್ಯಾನಿಕ್ಕು. ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಯಾಕೆಂದರೆ ನಾವು
ಅಂದರೆ ಈ ಥರ ಹುಳುಗಳು ಬೀಳ್ತಾವೆ ಸರ್ ಇದಕ್ಕೆ?
ಹುಳುಗಳು ಬರ್ತವ್ರಿ, ಬರ್ತವೆ.
ಹಾಂ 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 ಹಾಂ.
ಇದಕ್ಕಿಂತ ಇನ್ನೊಂದು ಹುಳಗಳಿದ್ದಾವೆ,
ಹ್ಮ್.
ಆ ಥರನೂ ಜಾಸ್ತಿ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದನ್ನು ಹಾಳು ಮಾಡುತ್ತದೆ ಇದನ್ನು?
ಹಾಂ, ಮಾಡ್ತೇವೆ ರೀ, ಇದೆಲ್ಲನೂ ತೊಂದರೆ ಕೊಡ್ತವೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಇಲ್ಲಿದೆ.
ಹಾಂ, ಆ ಥರದಕ್ಕಿಂತ ಇನ್ನೊಂದು ಹುಳ ಇರುತ್ತೆ ರೀ. ಇದು ಈ ಥರ ಆಗೋದಕ್ಕೆ ಒಂದು ಕಾರಣ ಇರುತ್ತೆ, ಅದು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್. ಈ ಥರ ಎಲೆ ಒಣಗೋದಕ್ಕೆ ಹುಳುಗಳ ಕಾರಣನಾ?
ಹುಳುಗಳು ಕಾರಣ ಇದೆ.
ಹಾಂ ಹಾಂ.
ಇದು ಅಂದರೆ ಸ್ಪ್ರೇ ನೀಡಿದೆ, ಕಾಳು ಆಗಿದೆ ಅಂದ್ರೂ ಕೂಡ ಇನ್ನೊಂದು ಸ್ಪ್ರೇ ಕೊಟ್ಟರೆ ಚಲೋನೆ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್. ಈಗ ಇನ್ನೊಂದು ಸ್ಪ್ರೇ ಕೊಡ್ಬೇಕು ಇಲ್ಲಿ ನೀವು. ಹಾಂ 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 ಹಾಂ. ಮೇಂಟೆನೆನ್ಸ್ ತುಂಬ ಬೇಕಲ್ವಾ ಅದಕ್ಕೆ?
ಅಂದರೆ ಓಕೆ ರೀ, ಮ್ಯಾನೇಜಬಲ್ ಮೇಂಟೆನೆನ್ಸೇ ಅಂತ, ತೀರಾ ಕಷ್ಟದ ಮೇಂಟೆನೆನ್ಸ್ ಅಂತ ಏನಿಲ್ಲ, ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು.
ಹ್ಮ್. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಏನಂದರೆ ಮೇನ್ ನೀರು, ಗೊಬ್ಬರ, ತೇವಾಂಶನ ಚೆನ್ನಾಗಿ ಮೇಂಟೈನ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಗೊಬ್ಬರ ಎಷ್ಟು ಎಷ್ಟು ದಿವ್ಸಕ್ಕೊಮ್ಮೆ ಕೊಡ್ತೀರಾ ಸರ್?
ಯಾವುದು ನೀರ?
ಹಾಂ, ಗೊಬ್ಬರ
ಗೊಬ್ಬರ ಯೂಶ್ವಲಿ ಸ್ಟಾರ್ಟಿಂಗು 3 ಡೋಸ್ ಕೊಡ್ತೀವಿ.
ಸ್ಟಾರ್ಟಿಂಗು.
ಪ್ರತಿ 10 to 12 days ಇಂಟರ್ವೆಲ್ಸ್ನಾಗೆ ಗೊಬ್ಬರ ಕೊಡ್ತೀವಿ ರೀ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಅಂದರೆ ಇದೆ ಯೂರಿಯಾ ಕಾಂಪ್ಲೆಕ್ಸು 10-26 ಅಂತ ಬರುತ್ತಲ್ಲ, ಅದನ್ನು ಅಂದರೆ NPK ಅದು ರೇಷಿಯೋ ನೋಡಿಕೊಂಡು ಯಾವ ಟೈಮಲ್ಲಿ ಏನು ನೀಡಿರುತ್ತೋ ಅದನ್ನು ಕೊಡ್ತೀವಿ ರೀ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸ್ಟಾರ್ಟಿಂಗು 1.5 ಮಂತಲ್ಲೇ ಎಲ್ಲ ಮುಗಿಸ್ಬಿಡ್ತೀವಿ ಗೊಬ್ಬರ ಕೊಡೋದು.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಏನಿದ್ರು ರೋಗ ಈ ಥರದ್ದು ಏನಾದರೂ ಬಂದರೆ ಸ್ಪ್ರೇ ಕೊಡ್ತೀವಿ.
ಹಾಂ ಹಾಂ
ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಟ್ಟದಲ್ಲೇ ಸ್ಪ್ರೇ ಕೊಡ್ತೀವಿ. ಕೆಮಿಕಲ್ ಫಾರ್ಮಿಂಗ್ ಆಯ್ತಂದ್ರೂ ನೀಡಿದರೆ ಮಾತ್ರ.
ಹಾಂ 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 ಹಾಂ
ಆ್ಯಕ್ಚುಲಿ ಇನ್ನೊಂದು ಒಂದು ನೋಟೆಡ್ ಮೆಸೇಜ್ ಏನಂದರೆ, ಪ್ರತಿಯೊಬ್ಬರಲ್ಲೂ ಭತ್ತ ಕೆಮಿಕಲ್ ಜಾಸ್ತಿ ಆಗ್ತಾರೆ, ಕೆಮಿಕಲ್ ಜಾಸ್ತಿ ಆಗ್ತಾರೆ ಅಂತಾರೆ.
ಹಾಂ ಹಾಂ
ನಿಜಕ್ಕೂ ಭಾಳ ಕಡಿಮೆ ಹಂಗೆ ನೋಡಿದ್ರೆ.
ಹ್ಞೂ
ಈ ಚಿಲ್ಲಿ ತರಕಾರಿಗಳು ಇವನ್ನೆಲ್ಲ ನೋಡ್ಕೊಂಡ್ರೆ ಇದಕ್ಕೇನು ಅಲ್ಲ, ನಿಜಕ್ಕೂ ಏನೂ ಅಲ್ಲ.
ಹ್ಞೂ ಹೌದಾ? <chuckles>
ಎಲ್ರಿಗೂ ಅದೊಂಥರ ತಲೆಗೆ ತುಂಬಿಟ್ರೆ ಭತ್ತ ಕೆಮಿಕಲ್ ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕ್ತಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಞೂ
ಇದಕ್ಕೆ ಹಾಕೋದು ಏನೂ ಅಲ್ಲ.
ಓಹೋ ಹೋ, ಅಷ್ಟು ಕಡಿಮೆನಾ?
ಹೌದು, ತರಕಾರಿಗಳು ನಾನು ಕೆಲವೊಬ್ರು ತರಕಾರಿಗಳು ನೋಡ್ತೀನಲ್ಲ,
ಹ್ಞೂ
ನಾಳೆ ಮಾರ್ಕೆಟಿಗೆ ತೊಗೊಂಡೋಗ್ತಾರೆ ಅಂದ್ರೆ ಇವತ್ತು ಕೆಮಿಕಲ್ ಸ್ಪ್ರೇ ಹೊಡೆದಿರ್ತಾರೆ ಕೆಲವೊಂದಕ್ಕೆ.
ಓಹೋ ಹೋ.
ಅಷ್ಟು ಇದಕ್ಕೆ ಯಾಕಂದ್ರೆ ಇದು ಹಾರ್ವೆಸ್ಟ್ ಮಾಡ್ತೀವಿ ಅಂದ್ರೆ ಒಂದು ತಿಂಗಳು ಮುಂಚೆನೇ ಇದಕ್ಕೆಲ್ಲ ಸ್ಪ್ರೇ ಮುಗ್ದೋಗಿರುತ್ತೆ.
ಹಾಂ ಹಾಂ
ಹಾಗಾಗಿ ಕೆಮಿಕಲ್ ಅಂಶ ಇರುತ್ತೆ, ಕಡಿಮೆ ಆಗ್ಬಿಟ್ಟಿರುತ್ತೆ, ಇರಲ್ಲ ಅಂತ ಹೇಳಲ್ಲ.
ಹಾಂ ಹಾಂ
ಬಟ್ ಏನಂದ್ರೆ ಬೇರೆ ಈ ಚಿಲ್ಲಿ ಮಿರ್ಚಿ ಇದಕ್ಕೆಲ್ಲ ಹೊಡಿಯೋದು ನೋಡ್ಕೊಂಡ್ರೆ ಭಾಳನೇ ಕಡಿಮೆ.
ಹ್ಞೂ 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 ಓ
ಅದಕ್ಕೆಲ್ಲ ಡೇ ಬೈ ಡೇ ಹೊಡಿತಾರೆ. ನಾವು ಹಂಗೆ ನೋಡಿದ್ರೆ ಇದಕ್ಕೆಲ್ಲ 20 ಡೇಸ್ ಈ ಥರ ಗ್ಯಾಪಲ್ಲಿ ಹೊಡಿಯೋದು.
ಹ್ಞೂ
ಅದು 1 2 3 ಸ್ಪ್ರೇ ಮ್ಯಾಕ್ಸಿಮಮ್.
ಹಾಂ ಹಾಂ
ಇದು ನಿಜಕ್ಕೂ ನಮ್ಮ ಭತ್ತ ಬೆಳೆಯೋರಿಗೆ ಒಂದು ರೀತಿ ಕಷ್ಟನೇ ಹೇಳೋದು.
<chuckles> ಅಂದರೆ ಇದಕ್ಕೆ ಕಡಿಮೆ ಎಣ್ಣೆ ಹೊಡಿತೀರ ಅನ್ನಂಗೆ ಆಯಿತು.
ಕಡಿಮೆ ಸ್ಪ್ರೇ ಕೊಟ್ಟಿರೋದು.
ಹಾಂ ಹಾಂ ಹಾಂ
ಈಗ ನಾವು ಕೊಟ್ಟಿರೋ ಸ್ಪ್ರೇ ಇದಕ್ಕೆ ಒಂದಾಗಿದೆ, ಇನ್ನೊಂದು ಕೊಡಬೇಕು, ಕೊಟ್ಟರೆ ಮುಗೀತು ಅಷ್ಟೇ.
ಹಾಂ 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 ಹ್ಞೂ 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 ಅಂದರೆ ಈಗ 3 ತಿಂಗಳ ಬೆಳೆ ಅಂದರೆ ಎಷ್ಟು ಸ್ಪ್ರೇ ಕೊಡ್ತೀರಾ ಸರ್?
2 ತೀರಾ ನೀಡಿತ್ತು ಅಂದ್ರೆ ಮಾತ್ರ ಮೂರನೇ ಸ್ಪ್ರೇ ಕೊಡ್ತೀವಿ, ಇಲ್ಲಾಂದ್ರೆ ಎರಡೇ ಸ್ಪ್ರೇ.
2 ಸ್ಪ್ರೇ ಅಷ್ಟೇ? ಹ್ಞೂ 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 ಹ್ಞೂ
ನಾವು ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿರೋದಕ್ಕೆ ಒಂದೇ ಸ್ಪ್ರೇ ಕೊಟ್ಟಿರೋದು, ಒಂದೇ ಸ್ಪ್ರೇಗೇನೆ ಬಂದಿದೆ.
ಹಾಂ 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 ಹಾಂ
ಸಾಕು, ಏನು ನೀಡಿರಲ್ಲ. ನಾವು ಏನಾದರೂ ತೊಂದರೆ ಇತ್ತು ಅಂದರೆ ಕೆಲವೊಂದ್ಸರಿ ಹ್ಯುಮಿಡಿಟಿ ಜಾಸ್ತಿ ಆಗಿ, ಸೆಕೆ ಜಾಸ್ತಿ ಆಗಿ ಕಂದು ಜಿಗಿ ಹುಳ ಜಾಸ್ತಿ ಆಗ್ತದೆ.
ಹ್ಞೂ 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 ಹ್ಞೂ
ಅಂಥ ಟೈಮಲ್ಲಿ ಕೊಡಬೇಕು, ಅದು ಅನಿವಾರ್ಯ ಆಗಿರ್ತದೆ. ಅಂಥ ಟೈಮ್ ಬಿಟ್ಟರೆ ನಾರ್ಮಲ್ ಚೆನ್ನಾಗಿತ್ತು ಅಂದರೆ ಕೊಡೋಕ್ಕೆ ಹೋಗಲ್ಲ ಸ್ಪ್ರೇನ.
ಹ್ಞೂ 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 ಅಂದರೆ ಒಂದು ಬೆಳೆಗೆ ನೀವು 2 ಸಲ ಮಾತ್ರ ಕೊಡ್ತೀರಾ? ಫಸ್ಟ್ ಟೈಮ್ ಒಂದು.
2 ಸರಿ ನೀಡಿತ್ತು ಅಂದರೆ ಮೂರನೇ ಟೈಮ್ ಕೊಡ್ತೀವಿ.
ಹಾಂ ಹಾಂ ಮಧ್ಯಕ್ಕೊಮ್ಮೆ ಕೊಡ್ತೀರಾ, ಅದಾದಮೇಲೆ ಮತ್ತೆ ಏನೂ ಇಲ್ಲವೇ ಇಲ್ಲ.
ಹೌದು, ಹಾಂ ಹೌದು. ನಾವು ಕೊಟ್ಟಿರೋದು ಕೂಡ ಇಲ್ಲೇ ಇರ್ತದೆ ನೋಡ್ರಿ, ಹಂಗೆ ಏನು ಕೊಟ್ಟಿದ್ದೀವಿ ಅಂತನೂ.
ಹಾಂ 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 ಹಾಂ
ತೀರಾ ಅವ್ರೇನು ಸಜೆಸ್ಟ್ ಮಾಡ್ತಾರಲ್ಲ ಅಷ್ಟೇ ಕೊಡೋದು.
ಹಾಂ ಇದೆಲ್ಲ ಇದು ಒಣಗಿರೋದ ಸರ್ ಇದು?
ಇದು ಒಣಗಿರೋದು, ಇನ್ನೊಂದು 2 ದಿನ ಒಣಗಿದ್ರೆ ಫುಲ್ ಕಂಪ್ಲೀಟಾಗಿ ಡ್ರೈ ಆಗುತ್ತೆ.
ಹಾಂ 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 ಹಾಂ. ಇದು ಆರ್ಗಾನಿಕ್ ಇದು?
ಇಲ್ಲ ಇಲ್ಲ, ಇದು ಇನ್ಆರ್ಗ್ಯಾನಿಕ್ಕೆ
ನಾರ್ಮಲ್ಲ? ಇದು ಬೀಜಕ್ಕೆ ಇದು?
ಬೀಜಕ್ಕೆ.
ಹಾಂ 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 ಎಷ್ಟು ದಿವಸ ಒಣಗಿಸ್ತೀರಾ ಅದೇ ಥರ?
ನೆಕ್ಸ್ಟ್ ಇದು ಈಗ ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ 4 ಡೇಸ್ ಟೈಮ್ ತೊಗೊಳುತ್ತೆ.
ಹಾಂ.
ಅದೇ ಬೇಸಿಗೆ ಕಾಲದಲ್ಲಿ ಆಯಿತು ಅಂದರೆ 2-3 ಡೇಸಲ್ಲೇ ಒಣಗೋಗುತ್ತೆ.
ಹಾಂ ಹಾಂ ಹಾಂ. ಹಾಂ, 2-3 ಡೇಸಲ್ಲಿ ಒಣಗೋಗುತ್ತೆ.
ಹೌದು ಹೌದು.
ಹಾಂ ಹಾಂ ಹಾಂ. ಹಂಗೆ ಎಷ್ಟು ಚೀಲ ಮಾಡ್ತೀರಾ ಸರ್?
ಇದು ನಮಗೆ ಸುಮಾರು ಒಂದು 150ರಿಂದ 200 ಚೀಲ ಬೀಜಕ್ಕೆ ಆಗುತ್ತೆ. ದೊಡ್ಡ ಚೀಲದಲ್ಲಾದರೆ.
ಹ್ಞೂ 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 ಹ್ಞೂ.
ನಮಗೆ ಪಾಕೆಟ್ ಲೆಕ್ಕದಲ್ಲಾದರೆ ಒಂದು 1000 ಪಾಕೆಟ್ಸ್ ಆಗ್ತದೆ.
ಹಾಂ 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 ಹಾಂ. ಪಾಕೆಟ್ ಅಂದರೆ 25 ಕೆಜಿದಾ?
25 kg ಅಥವಾ 30 kg ಈ ಥರದ್ರಲ್ಲಿ.
ಹಾಂ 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 ಹಾಂ. ಇದು ಇನ್ನೂ ಒಣಗಿಲ್ಲ ಅಲ್ಲ ಇದು?
ಇದಿನ್ನೂ ಒಣಗಿಲ್ಲ, ಈ ನಿನ್ನೆ ಕಟ್ ಮಾಡಿದ್ದಿದ್ದು ಸ್ವಲ್ಪ ಹಸಿ ಇದೆ ಇನ್ನು.
ಹಸಿದಿದು. ಹಾಂ ಹಾಂ ಹಾಂ. ಹಾಂ, ಹಸಿ ಇದೆ ಇನ್ನು. ಎಷ್ಟು ಒಂದು 3-4 ದಿವಸ ಬೇಕಾಗುತ್ತಾ?
ಇದು ಒಂದು 3 ಡೇಸ್ ಬೇಕಿದು ಇನ್ನು.
ಹಾಂ ಹಾಂ ಹಾಂ.
ಈಗ ಸದ್ಯಕ್ಕೆ ಆಲ್ರೆಡಿ ಒಣಗಿರೋದನ್ನು ಪಾಕೆಟ್ ಮಾಡಿ ಹಾಕೊಂಡಿದ್ದೀವಿ ಅಲ್ಲಿ.
ಹೌದು, ಪಾಕೆಟ್ ಮಾಡಿ ಹಾಕಿದ್ದೀರ.
ಅಂದರೆ ನಾವು ಹಾಕೊಳ್ಳೋದಕ್ಕೆ, ಬೇರೆಯವ್ರಿಗೆ ಕೊಡೋದಕ್ಕೆ ಆ ಥರ ಪಾಕೆಟ್ ಇರಲ್ಲ, ಬೇರೆ ಪಾಕೆಟ್ ಆಗುತ್ತೆ.
ಹಾಂ ಹಾಂ ಹಾಂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ನಾವು ನೆನೆ ಹಾಕ್ಬಿಟ್ಟು ನೆಕ್ಸ್ಟು ಇದು ಮಾಡೋದಕ್ಕೆ.
ಹಾಂ ಹಾಂ. ಓಕೆ, ಹಂಗಾರೆ ಯಾರು ಪಾಕೆಟು ಕೇಳಿದ್ರು ಸಹಿತ ಇನ್ಫಾರ್ಮೇಷನ್ ಹಾಕಿರ್ತೀನಿ ಎಲ್ಲ ಡೀಟೇಲ್ಸು.
ಖಂಡಿತ ಸಿಗುತ್ತೆ, ಖಂಡಿತ ಖಂಡಿತ ಆಗುತ್ತೆ, ಹಾಕಿ ಸಿಗುತ್ತೆ.
ಹಾಂ. ಓಕೆ ಓಕೆ ಸರ್.
ಇದು ಯಾವ ವೆರೈಟಿ ಅಂದರೆ KNM 7715 ಅಂತೇಳಿ.
ಇದು.
ಇಳುವರಿ ಚೆನ್ನಾಗಿರುತ್ತೆ, ಬೀಳಲ್ಲ ಮಳೆಗಾಳಿಗೆ, ಬೇಗ ಬೀಳಲ್ಲ.
ಹಾಂ ಹಾಂ ಹಾಂ. ಬೀಳಲ್ಲ. ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಈ ವೆರೈಟಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಈ ಸರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ RNR ಒಂದಿದೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಅದೇ ಸೇಮೆ.
ಇದು ಅದೇನಾ? ಹಾಂ ಹಾಂ ಹಾಂ.
ಇದು ನೆನ್ನೆ ಕೊಯ್ದಿರೋದ್ರಿಂದ ಇನ್ನೂ ಹಸಿ ಇದೆ, ಇನ್ನು ಒಣಗಬೇಕಿದೆಲ್ಲ.
ಹಾಂ, ಸ್ವಲ್ಪ. ಹ್ಞೂ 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 ಹ್ಞೂ.
ಸೊ
ಓಕೆ ಸರ್, ತುಂಬ ಧನ್ಯವಾದ.
thank you, thank you.
ಒಳ್ಳೆ ಮಾಹಿತಿ ಕೊಡಿರಿ. ಜೊತೆಗೆ ಯಾರಾದರೂ ಪಾಕೆಟ್ಗಳನ್ನು ಕೇಳಿದ್ರೆ ಅವರೊಂದು ಸೂಕ್ತ ಬೆಲೆ ಕೊಡಿ.
ಖಂಡಿತ ಸಿಗುತ್ತೆ, ಸಿಗುತ್ತೆ, ಸಿಗುತ್ತೆ ಖಂಡಿತ. ಬೇರೆ ಮಾರ್ಕೆಟ್ಗಿಂತ ಕಡಿಮೆ ಬೆಲೆಗೆ ಸಿಗುತ್ತೆ.